ಬಂದಾಗ ಒಂದು ಪೊಲೀಸ್ನವ್ರು ಇರ್ತೀರಿ ಬಸ್ ಸ್ಟ್ಯಾಂಡಲ್ಲಿ ಯಾವಾಗಲೂ. ಈ ಒಬ್ಬರು ಇರೋದಿಲ್ಲ. ಸಾಯಂಕಾಲದ ಹೊತ್ತು ಹಿಂಗಿರೋದು ಗೊತ್ತಲ್ಲ ನೀವು, 8 ಗಂಟೆಗೆ ಹೋಗಿ ನೋಡಿ, ಫುಲ್ ಬಸ್ಸುಗಳು, ಗಾಡಿಗಳು, ಸಣ್ಣ ಗಾಡಿಗಳು, ಟೂ ವೀಲರ್ ಎಲ್ಲ ಜಾಮ್ ಜಾಮ್ ಆಗೋಗಿದೆ.
ಅಲ್ಲ, ಸಾಹೇಬ್ರು ಹೇಳ್ದಂಗೆ ಎಲ್ಲ ಗಾಡಿಗಳೆಲ್ಲ ಅಲ್ಲೇ ಕೊಡಿಯೋದು, ಬಸ್ಗಳೆಲ್ಲ.
ಈಗ ನಾವು ಹೋಗ್ಬಿಟ್ಟು ಸಾರ್ವಜನಿಕರು ಇಲ್ಲಿ ವ್ಯಾಪಾರ ಮಾಡ್ಕೊಂಬೇಡಪ್ಪ ಅಂತ ಕೇಳೋಕ್ಕಾಗಲ್ಲ, ನೀನು ಯಾವ ಹೇಳಕ್ಕೆ ಅಂತಾರೆ. ಹೇಳೋಷ್ಟು ಸಂಘ ಸಂಸ್ಥೆಗಳಿವೆ, ಅವ್ರು ವರ್ಷಕ್ಕೊಂದು ಕಾರ್ಯಕ್ರಮಗಳು ಮಾಡ್ತಿರ್ತಾರೆ. ಅಂಥವಕ್ಕೆ ನೀವು ಬಜೆಟಲ್ಲಿ ಸ್ವಲ್ಪ ಜಾಸ್ತಿ ಹಣ ರಿಸರ್ವ್ ಮಾಡಿಕೊಂಡು ಕೊಡಬೇಕು. ನೀವು ಮತ್ತೆ ತಾರತಮ್ಯ ಮಾಡ್ತೀರಾ, ಒಬ್ರಿಗೆ 10,000 ಕೊಡೋದು, ಒಬ್ರಿಗೆ 20,000 ಕೊಡೋದು, ಒಬ್ರಿಗೆ 25,000 ಕೊಡೋದು, ಒಂದು ಫಿಕ್ಸ್ ಮಾಡ್ಕೊಳ್ಳಿ. ಏನೋ ಒಂದು ಕನ್ನಡ ಅವರು ಒಂದು 2-3 ಪ್ರೋಗ್ರಾಮ್ ಮಾಡ್ತಾರೆ, ಸಾಹಿತ್ಯ ಪರಿಷತ್ ಒಂದು ಪ್ರೋಗ್ರಾಮ್ ಮಾಡ್ತಾರೆ, ನಮ್ಮದೊಂದು ಪ್ರತಿಭಾ ಪುರಸ್ಕಾರ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ, ಒಂದು ಯಾವ ಸ್ಪೋರ್ಟ್ಸ್ ಮಾಡ್ತಾರೆ ಅವರು ವಾಲಿಬಾಲು, ಅಂಥವಕ್ಕೆ ನೀವು ನಮ್ಮದ್ರಲ್ಲಿ ಯಾವುದೋ ಆ್ಯಕ್ಟಿವಿಟೀಸೇ ಇಲ್ಲ ತಾಲೂಕಲ್ಲಿ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇಲ್ಲ, ಅಂಥದ್ರಲ್ಲಿ ಯಾವುದೋ ಒಂದು ಮಾಡಿದ್ರೆ ಅಂಥವಕ್ಕೆ ನೀವು ಸ್ವಲ್ಪ ಪ್ರಾತಿನಿಧ್ಯ ಕೊಡಬೇಕು.
ಅಂದ್ರೆ ಉಳಿದಿರೋದು ಆ ಅಮೌಂಟಿಗೆ ಬಡ್ಡಿ ಬಂದಿದೆ, ಆ ಬಡ್ಡಿ ದುಡ್ಡನ್ನ ಇದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಒಂದು ಆದೇಶ ಬರ್ತಾ ಇದೆ, ಇಮಿಡಿಯೇಟ್ ಮಾಡಿ ಅಂತ ಹೇಳಿದ್ದಾರೆ. ಅದನ್ನ ನಾವು ತಗೊಳ್ತೀವಿ.
ಪತ್ರಕರ್ತರ ಸಂಘಕ್ಕೆ
ಅದೊಂದು ನಾನು ಸ್ಥಳ ಪರಿಶೀಲನೆ ಮಾಡಕ್ಕೆ ಅಷ್ಟು ಹೇಳ್ತಾ
ಆಲ್ರೆಡಿ
ಪಾರ್ಕ್ ಜಾಗ.
ಈಗ CSIT ನೀವು ಪಾರ್ಕ್ ಆಗಿ ವಿಂಗಡಿಸ್ತೀರಾ, ಒಂದು ಪಾರ್ಕ್ ಆದ್ರೂ ಜನಗಳಿಗೆ ಅನುಕೂಲ ಆಗ್ತಾ
ಫೆನ್ಸಿಂಗ್ ಹಾಕಿದ್ರಲ್ರಿ, ಫೆನ್ಸಿಂಗ್ ಎಲ್ಲ
ಫೆನ್ಸಿಂಗ್ ಹಾಕಿರೋದಲ್ಲ, ವಾಕ್ ಮಾಡಂಗೆ ಇಲ್ಲಲ್ಲ, ಮಕ್ಳು ಆಟ ಆಡೋದಕ್ಕೆ ಆಗಿರ್ಬೋದು, ವಾಕ್ ಮಾಡೋದಕ್ಕೆ.
ಪ್ರತಿ ಮೀಟಿಂಗ್ ಬಂದಿದ್ದು ನೀವು ಬಂದಿಲ್ಲ, ಮೀಟಿಂಗ್ ಮಾಡಿಲ್ಲ ಅಷ್ಟೇ.
ಡೈರೆಕ್ಟ್ ಆಗಿ ನಾವು ನಿಮ್ಮನ್ನ ಕೇಳ್ಬಿಟ್ಟೆ ಕೆಲವೊಂದು ನಿರ್ಣಯಗಳನ್ನ ತಗೊಬೇಕು. ಆ ಸಮಿತಿಯಲ್ಲಿ ನಿರ್ಣಯ ಆಯ್ತು
TVC ಕಮಿಟಿಯಲ್ಲಿ ನೀವು ಅಧ್ಯಕ್ಷ ಇರ್ತೀರಾ,
ನಿರ್ಣಯ ಆಯ್ತು ಅಂದ್ರೆ ನಾವು ಮಾಡೋಣ, ನೀವು ಹೇಳ್ದಂಗೆ ಅದನ್ನ ತಗೊಳ್ಳೋಣ, ವೆಂಡಿಂಗ್ ಝೋನೇ ಮಾಡೋಣ.
ಆದ್ದರಿಂದ ಅಲ್ಲಿ ನೀವು ಇದು ಮಾಡಿ ಸರ್, ಅದನ್ನು ಶೌಚಾಲಯ ಸ್ವಲ್ಪ ದೊಡ್ಡದು ಮಾಡಿ. ಅದು ಆ ಶೌಚಾಲಯ ಕೂಡ ಸರಿಯಾಗಿ ಕ್ಲೀನ್ ಇಟ್ಕೊಳ್ಳಲ್ಲ ಅವರು, ಭಾರಿ ಸ್ಮೆಲ್ ಇಟ್ಕೊತಾರೆ. 10-10 ರೂಪಾಯಿ ದುಡ್ಡು ವಸೂಲಿ ಮಾಡ್ತಾರೆ, 8ರಿಂದ 10 ರೂಪಾಯಿ ವಸೂಲಿ ಮಾಡ್ತಾರೆ.
5 ಲಕ್ಷವನ್ನ
ಕೊಟ್ಟಿದ್ದೀರಾ ಸರ್, ಆಗ್ಬೇಕಲ್ಲ ಅಲ್ಲಿ.
ಇಟ್ಟು ಆಲ್ರೆಡಿ ಅದು ಜಿಲ್ಲಾಧಿಕಾರಿಗೆ ಅನುಮೋದನೆಗೆ ಹೋಗಿದೆ.
ಸಿರಾ ನೋಡಿ, ಮಧುಗಿರಿ ನೋಡಿ, ಅಲ್ಲ ಸಿರಾ ನೋಡಿ, ಮಧುಗಿರಿ ನೋಡಿ, ತುಮಕೂರು ನೋಡಿ, ತುಮಕೂರು ಅಷ್ಟು ದೊಡ್ಡ ತುಮಕೂರು ಇದ್ರು ಕೂಡ
ಹೇಳಿದ್ದು ನೀವು ನಿಜ. ಎಲ್ಲಾ ಪಾರ್ಕ್ಗಳು ಫೆನ್ಸಿಂಗ್ ಆಗಿದ್ದಾವೆ, ಕೆಲವೊಂದು ಪಾರ್ಕ್ಗಳಿಗೆ ಫೆನ್ಸಿಂಗ್ ಇದ್ರೂ ಸಮೇತನು
ಫೆನ್ಸಿಂಗ್ ತಗೊಂಡು ಏನು ಮಾಡೋದು ಸರ್? ಫೆನ್ಸಿಂಗ್ ಮಾಡೋದಲ್ಲ, ಫೆನ್ಸಿಂಗ್ ಮಾಡೋದು ಏನು ಬರಲ್ಲ ಪಾರ್ಕ್ಗೆ.
ಗ್ರೀನರಿ.
ಏನು ಪಾರ್ಕ್ ನಿಮ್ಮದು ಅಂತೇಳಿ ಮಾಡ್ಕೊತಾ ಇದ್ರೆ ಅಷ್ಟೇ. ಅದನ್ನ ಮಾಡಿದ್ಮೇಲೆ ಅಲ್ಲಿ ಅನುಕೂಲ ಆಗಬೇಕು. ಗಿಡ ಮೈನು ಗಿಡ ಹಾಕ್ಬೇಕು. ಇವಾಗ ಗಿಡ ಹಾಕಿದ್ರೆ ಬೆಳೆಯೋದಕ್ಕೆ ನಾಲ್ಕು
ವಾಕಿಂಗ್.
ಎಲ್ಲರೂ ಕೇಳ್ಕೊಂಡು ಹೋಗ್ಬೇಕು ಎಲ್ಲಿದೆ ಎಲ್ಲಿದೆ ಅಂತ. ಅದರಲ್ಲಿ 25ರಿಂದ 30 ಜನ ಕುತ್ಕೋಬೋದು ಅಷ್ಟೇ, ಹೆಣ್ಮಕ್ಳು ಗಂಡು ಮಕ್ಳು ಸೇರಿ. ಅಲ್ಲಿ ಬರೋ ದಿನಕ್ಕೆ 50,000 ಜನ ಬಂದು ಹೋಗ್ತಾರೆ. ಇಲ್ಲಿ ನೋಡಿದ್ರೆ 15-20 ಜನ ಬಂದರೆ ಎಲ್ಲಿ ಹೋಗ್ತಾರೆ? ಎಲ್ಲಂದ್ರೆ ಅಲ್ಲೇ ಕೂತ್ಕೊತಾರೆ. ಇವಾಗ ಲೇಡೀಸ್ ಪ್ರಾಬ್ಲಮ್ ತುಂಬ ಇರುತ್ತೆ. ಹೆಣ್ಮಕ್ಳಿಗೆ ಹಾಲು ಕುಡಿಸ್ಬೇಕು ಹುಡುಗರಿಗೆ ಅಂದರೆ ಅವ್ರಿಗೊಂದು ರೂಮ್ ಇಲ್ಲ. ಮತ್ತು ಮಧ್ಯಾಹ್ನ ಹೊತ್ತೇ ಕಳ್ತನ ಆಗ್ತಿದೆ. ಎಲ್ಲಿ ಹೊಸ ಬಸ್ ಸ್ಟ್ಯಾಂಡಾಗೆ ದುಡ್ಡು ಕೊಟ್ಟು ಕಿತ್ಕೊಂಡು ಹೋಗೋದು, ಮೊಬೈಲ್ ಕಿತ್ಕೊಂಡು ಹೋಗೋದು ಎಲ್ಲ ಮಾಡ್ತಾರೆ. ಅಲ್ಲೊಬ್ಬ ಪೊಲೀಸ್ ವ್ಯವಸ್ಥೆ ಇಲ್ಲ.
ನಿನ್ನೆ ಗುಂಡಳ್ಳಿ 4,500.
ನಿನ್ನೆ 4,500 ಮೊಬೈಲು ದುಡ್ಡು ಕಿತ್ಕೊಂಡು
ನಮ್ಮೂರವ್ರದ್ದೇ.
ಹೊಸ ಬಸ್ ನಿಲ್ದಾಣದಲ್ಲ?
ಹಾಂ, ಹೊಸ ಬಸ್ ಸ್ಟ್ಯಾಂಡಾಗೆ ಯಾವಾಗ 12 ಗಂಟೆಯಲ್ಲಿ ಹಗಲು.
ರಿಯಾಜ್ ಅವರು ಹೇಳಿದ್ದಾರೆ, ಸ್ವಲ್ಪ SSK ಸಮುದಾಯ ಮುಂದೆ ಐಮಾಸ್ ಲೈಟು ಸ್ವಲ್ಪ ಕತ್ಲಾಗ್ತಿದೆ, ಮತ್ತು ಅಲ್ಲೊಂದು ತಂಗುದಾಣ, SSK ತಂಗುದಾಣ ಮುಂದೆ ಅಲ್ಲೊಂದು ಜಾಗ ಇದೆ, ಅಲ್ಲೊಂದು ತಂಗುದಾಣವನ್ನು ಮಾಡೋಕ್ಕೆ ಹೇಳಿದ್ದೀರಾ. ಹಾಗೆ ಒಂದು ರಂಗಮಂದಿರ ನಿರ್ಮಾಣನೂ ಸಹ ಒಂದು ಹೇಳಿದ್ದೀರಿ. ಮೇಜರಾಗಿ ಈ ಒಂದು ಪಾವಗಡ ಪುರಸಭೆ ಇದು ಪಾವಗಡ ಪಟ್ಟಣದಲ್ಲಿ ರಂಗಮಂದಿರ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದೀರಿ. ಮತ್ತು ಸ್ಲಮ್ ಅಭಿವೃದ್ಧಿ ಒಂದು ಹೇಳಿದ್ದೀರಿ ಸರ್. ಅದು ಸ್ಲಮ್ಮನ್ನು ನಾನು ಈ ಕೂಡಲೇ ಅದನ್ನು ಪತ್ರ ಸಹ ಬರೆದಿದ್ದೀನಿ. 500 ಮನೆಗೆ ಸ್ಯಾಂಕ್ಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದನ್ನು ಮತ್ತೆ ಇನ್ನೊಂದು ಸತಿ ಅವರಿಗೆ ನಾನು ಪತ್ರ ಬರೆಯೋಕ್ಕೆ ಕ್ರಮ ಕೈಗೊಳ್ತೀನಿ. ಮತ್ತು ಜಗಜೀವನ್ ರಾಮ್ ಬಡಾವಣೆ ಇದು ಇದು ನಿರ್ಮಾಣ, ಇದು ಭವನ ನಿರ್ಮಾಣ ಮಾಡಲು ಒಂದು ಹೇಳಿದ್ದೀರಿ ಸರ್. ಈ ಕೂಡಲೇ ನಾವು ಅದೊಂದು ಸೈಟ್ ನಿರ್ಮಾಣಕ್ಕೆ ಮುಂದಿನ ಮೀಟಿಂಗ್ಗೆ ಅದೊಂದು ಸಬ್ಜೆಕ್ಟ್ ತರ್ತಾ ಇದ್ದೀವಿ. ಮತ್ತು ಈಗಲೇ ಮತ್ತು ಆಮೇಲೆ ಪತ್ರಕರ್ತರವರು ಒಂದು ಹೇಳಿದ್ದಾರೆ ಸರ್, ನಾವು ಒಂದು 30-35 ಜನ ಇದ್ದೀವಿ, ಒಂದು 2 ಲಕ್ಷದ ಒಂದು ವಿಮೆ ಆಗೋದಿಲ್ಲ, ಇನ್ನೂ ಒಂದು ಸ್ವಲ್ಪ ಹೆಚ್ಚಿನದಾಗಿ ಆಗಬೇಕು ಅಂತ ಹೇಳಿದ್ದೀರಿ. ಅದು ಒಂದು ನಾವು ತಗೊಂಡಿದ್ದೀವಿ. ಮುಂದುವರೆದು ನಮ್ಮ SSK ಇದು ಸಂಘದ ಅಧ್ಯಕ್ಷರು ಅವರು ಆದಂಥ ಅವರು ಸಮೇತ ಒಂದು ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆ ಆಗಬೇಕು ಅಂತ ಕೇಳಿದ್ದಾರೆ. ಇದನ್ನು ನಾವು ಗಮನದಲ್ಲಿ ಇಟ್ಕೊಂಡಿದ್ದೀವಿ ಸರ್. ಮುಂದಿನ ಒಂದು ಸಭೆಯಲ್ಲಿ ಇದನ್ನು ನಿರ್ಣಯ ತಗೊಂಡು ಬಯಸ್ತಿದ್ದೀನಿ. ಹಾಗೆ ಮತ್ತೆ ಆಮೇಲೆ ಇನ್ನೂ ಒಂದು ನೀವು ಮುಂದೆ ಹೋಗಿ ಒಂದು ಸ್ವಲ್ಪ ಮೇಜರ್ ಆಗಿ ಅಂದ್ರೆ ಇದು ಇದನ್ನ ಆಗ್ಲೇಬೇಕು ಸರ್, ಇದು ಈ ಒಂದು ಕಾರ್ಯಕ್ರಮ ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಹೇಳಿದಿರಿ. ಒಂದು ಪೊಲೀಸ್ ಚೌಕಿ ಮತ್ತು ಮಹಿಳೆಯರಿಗೆ ಒಂದು ಹಾಲು ಉಣಿಸುವ ಕೇಂದ್ರವನ್ನು ಮಾಡಲಿ ಅಂತ ಹೇಳಿದಿರಿ ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ. ಅಲ್ಲೇ ಒಂದು ಮತ್ತೆ ಆಮೇಲೆ ಇನ್ನೊಬ್ರು ನಮ್ಮ ಕುಮಾರನವರು ಒಂದು ಹೇಳಿದ್ದಾರೆ, ಶೌಚಾಲಯ ನಿರ್ಮಾಣ ಮಾಡಿ ಸರ್, ಬಹಳಷ್ಟು ಜನ ಬರ್ತಾ ಇದ್ದಾರೆ, ಸ್ವಲ್ಪ ಎಕ್ಸ್ಟೆಂಡ್ ಆಗಬೇಕು ಇದು ಶೌಚಾಲಯ ಅಂತ ಹೇಳಿದ್ದೀರಾ. ಶೌಚಾಲಯ ನಿರ್ಮಾಣವನ್ನು ಇನ್ನೂ ಹೆಚ್ಚಿಗೆ ಮಾಡಿ ಅಂತ ಹೇಳಿದ್ದೀರಿ. ಮತ್ತೆ ಅಲ್ಲೇ ಕುಡಿಯೋ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿ ಸರ್ ಅಂತ ಹೇಳಿದ್ದೀರಿ. ಹಾಗೆ ಮತ್ತೆ ಪಟ್ಟಣಕ್ಕೆ ಬೇಕಾಗಿರುವಂತಹ ಅತಿ ಜರೂರಾಗಿರುವ ಒಂದು ಸಿಸಿ ಕ್ಯಾಮ್ರಾ ಬಗ್ಗೆ ಹೇಳಿದ್ದೀರಿ. ಸಿಸಿ ಕ್ಯಾಮ್ರಾವನ್ನು ಅತಿ ಜರೂರಾಗಿ ಮಾಡಬೇಕು ಅಂತೇಳಿ ನಾವು ಈಗ ಅದನ್ನ ಈ ಒಂದು ನೆಕ್ಸ್ಟ್ ಬಜೆಟ್ ಅಲ್ಲಿ ಪ್ರೊವಿಷನ್ ಮಾಡಿಕೊಂಡು ಇನ್ನೊಂದು 2-3 ತಿಂಗಳಲ್ಲಿ ಅದನ್ನ ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಮತ್ತೆ ಇನ್ನೂ ಮುಂದೆ ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಬಸ್ಗಳ ಒಂದು ವೇಳಾಪಟ್ಟಿ ಒಂದು ಹೇಳಿದ್ದೀರಿ. ಇದ್ರ ಬಗ್ಗೆ ನಾನು KSRTC ಅವರ ಜೊತೆಗೆ ಚರ್ಚೆ ಮಾಡಿ ಅದೊಂದು ವೇಳಾಪಟ್ಟಿಯನ್ನು ಅಲ್ಲೇ ಒಂದು ಹಾಕೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಮತ್ತೆ SC ST ಜನಾಂಗದವರಿಗೆ ಮತ್ತೆ MBBS ಅವರಿಗೆ ಮತ್ತೆ ಇಂಜಿನಿಯರ್ ಅವರಿಗೆ ಒಂದು ಲ್ಯಾಪ್ಟಾಪ್ ವ್ಯವಸ್ಥೆ ಮಾಡಲು ಒಂದು ವ್ಯವಸ್ಥೆಯನ್ನು ಕೇಳಿದ್ದೀವಿ. ಲ್ಯಾಪ್ಟಾಪ್ ಮತ್ತು ಆರೋಗ್ಯ ಹಿತದೃಷ್ಟಿಯಿಂದ ಅವ್ರಿಗೆ ಏನಾರ ಒಂದು ಈ ಸತಿ ಕಾರ್ಯಕ್ರಮ ಹೆಚ್ಚಿದಾಗಿ ಅನುದಾನವನ್ನು ನೀವು ಮಾಡಿ ಅಂತ ಒಂದು ಸೂಚನೆಯನ್ನು ನೀಡಿದ್ರಿ. ಮತ್ತೆ ಹಾಗೆ ಮತ್ತೆ ಕನ್ನಡ ಪರ ಸಂಘಟನೆಗಳು ಸಮೇತ ಅವರು ಸಂಘ ಸಂಸ್ಥೆಗಳಿಗೂ ಸಮೇತ ಸ್ವಲ್ಪ ಅವರ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಒಂದು ಧ್ವಜಸ್ತಂಭಕ್ಕೆ ಒಂದು ಅನುದಾನವನ್ನು ಕೇಳಿದ್ರಿ. ಇದನ್ನು ಸಮೇತ ನಾವು ಈ ಸತಿ ಒಂದು ಬಜೆಟ್ ಆರೋಗ್ಯ ನಿರೀಕ್ಷಕರು ಒಬ್ಬರು ಬಂದಿದ್ದಾರೆ. ಅವರು ಸಮೇತ ಇದು ಕೆಲವೊಂದು ಬಿಲ್ಡಿಂಗ್ DH ಆಫೀಸಿಗೆ ಬಿಲ್ಡಿಂಗು ಮತ್ತು ಆಮೇಲೆ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅವರಿಗೆ ಒಂದು ರೆಂಟೆಡ್ ಬಿಲ್ಡಿಂಗ್ ಆದರೂ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದಿರಿ. ಈ ಬಗ್ಗೆ ನಾನು ಗಮನ ಹರಿಸ್ತೀನಿ, ಹೆಚ್ಚಿನದಾಗಿ ಗಮನ ಹರಿಸ್ತೀನಿ. ಈಗ ಮುಂದೆ ಹೊರತು ಮತ್ತೆ ಸ್ಮಶಾನದ ಒಂದು ಹೇಳಿದಿರಿ. ಸ್ಮಶಾನಕ್ಕೆ ಈಗಾಗಲೇ ಕ್ಲೀನಿಂಗ್ ಒಂದು ವ್ಯವಸ್ಥೆ ಆಗಿದೆ, ಆದರೆ ತೊಟ್ಟಿ ಮತ್ತೆ ಒಂದು ಶೆಡ್ ನಿರ್ಮಾಣ ಒಂದು ಹೇಳಿದಿರಿ ಕೈ ತೊಳೆಯೋದಕ್ಕೆ. ಇದನ್ನು ಸಮೇತ ಜಾಗ ಗುರುತಿಸಿದ್ದೀವಿ. ಮುಂದಿನ ದಿವಸದಲ್ಲಿ ಇದನ್ನಾಗಲೇ ನಾವು ಟೆಂಡರು ಮಾಡಿದ್ದೀವಿ. ಈಗ ನಿರ್ಮಾಣಕ್ಕೆ ನಾವು ಕ್ರಮ ಕೈಗೊಳ್ತೀವಿ. ಇಷ್ಟು ನಾನು ಹೇಳ್ತಾ, ಇನ್ನು ಬೀದಿ ನಾಯಿಗಳು ಹಂದಿಗಳ ಬಗ್ಗೆ ಹೇಳಿದ್ದೀರಿ. ಇದು ಕಾಲಕ್ರಮೇಣ ನಡೀತಾ ಇದೆ. ಈಗಾಗಲೇ ಒಂದು ನಾವು ಒಂದು ಮೊದಲನೇ ಒಂದು ಮುಗಿದಿದೆ ನಾಯಿಗಳಿಗೆ ರೇಬಿಸ್ ಇಂಜೆಕ್ಷನ್, ಹಂದಿಗಳಿಗೆ ಕಾರ್ಯಾಚರಣೆ ಒಂದಿದೆ, ಅದನ್ನು ಒಂದು ಮಾಡ್ತೀವಿ. ಮೊದಲನೇದಾಗಿ ನಾಯಿಗಳ ಬಗ್ಗೆ ನಾವು ಬಹಳಷ್ಟು ಕ್ರಮ ಕೈಗೊಳ್ತಾ ಇದ್ದೀವಿ. ಜಾಗ ಗುರುತಿಸಿದ್ದೀವಿ, ಶೆಲ್ಟರ್ ವ್ಯವಸ್ಥೆ ಒಂದು ಆಗಬೇಕು. ಅನುದಾನ ಆಗಲೇ ಕೊಡ್ತೀವಿ ಅಂತ ಗೌರ್ಮೆಂಟಿಂದ ಅನುದಾನನೂ ಬಂದಿದೆ. 15 5 ಲಕ್ಷವನ್ನ ಅಲ್ಲಲ್ಲ, 5 ಲಕ್ಷನ ಇಟ್ಟು ಆಲ್ರೆಡಿ ಅದು ಜಿಲ್ಲಾಧಿಕಾರಿಗೆ ಅನುಮೋದನೆಗೆ ಹೋಗಿದೆ.
ಕೊಟ್ಟಿದ್ದೀರಾ ಸರ್, ಆಗ್ಬೇಕಲ್ಲ ಅಲ್ಲಿ. ಸಿರಾ ನೋಡಿ, ಮಧುಗಿರಿ ನೋಡಿ, ಅಲ್ಲ ಸಿರಾ ನೋಡಿ, ಮಧುಗಿರಿ ನೋಡಿ,
ಪಾರ್ಕ್ ಅಭಿವೃದ್ಧಿ ನಾವು
ಪಾರ್ಕ್ ಸುತ್ತು ಕಾಂಪೌಂಡ್ ಆಗಿದೆ ಸರ್, ಸುತ್ತು ಕಾಂಪೌಂಡ್ ಆಗಿದೆ ಅಷ್ಟೇ.
ತುಮಕೂರು ನೋಡಿ. ತುಮಕೂರು ಅಷ್ಟು ದೊಡ್ಡ ತುಮಕೂರು ಇದ್ರು ಕೂಡ
ಆದ್ರೆ ಒಳಗಡೆ ಏನು ಗ್ರೀನ್ ಇನ್ನೊಂದು
ನಿಜ ನಿಜ ಹೇಳಿದ್ದು ನೀವು ನಿಜ. ಎಲ್ಲಾ ಪಾರ್ಕ್ಗಳು ಫೆನ್ಸಿಂಗ್ ಆಗಿದ್ದಾವೆ. ಕೆಲವೊಂದು ಪಾರ್ಕ್ಗಳಿಗೆ ಫೆನ್ಸಿಂಗ್ ಇದ್ರೂ ಸಮೇತನು ಕಿತ್ತೋಗಿದೆ.
ಫೆನ್ಸಿಂಗ್ ತಗೊಂಡು ಏನು ಮಾಡೋಣ ಸರ್?
ಅಲ್ಲ, ಫೆನ್ಸಿಂಗ್
ಫೆನ್ಸಿಂಗ್ ಮಾಡೋದಲ್ಲ, ಫೆನ್ಸಿಂಗ್
ಹೇಳಿ ಹೇಳಿ
ಅಲ್ಲಿ ಚೇರ್ಗಳು, ಗ್ರೀನರೀಸು,
ಮಾಡಿದ್ರೆ ಏನು ಬರಲ್ಲ ಪಾರ್ಕ್ಗೆ. ಏನು ಪಾರ್ಕು ನಿಮ್ಮದು ಅಂತೇಳಿ ಮಾಡ್ಕೊತಾ ಇದ್ರೆ ಅಷ್ಟೇ. ಅದನ್ನ ಮಾಡಿದ್ಮೇಲೆ ಅಲ್ಲಿ ಅನುಕೂಲ ಆಗಬೇಕು.
ಅಲ್ಲಿ ಗಿಡ ನಿಜ
ಗಿಡ ಮೈನು ಗಿಡ ಹಾಕ್ಬೇಕು. ಇವಾಗ ಗಿಡ ಹಾಕಿದ್ರೆ ಬೆಳೆಯೋಷ್ಟೊತ್ತಿಗೆ 4 ಅಂತ ಹೇಳಿದ್ವಿ, ಅದನ್ನೂ ಮಾಡಲಿಲ್ಲ.
ಮತ್ತೆ ಕೇಬಲ್ಸ್ ಹಾಕಿ ಓಡಾಡೋದು ವಾಕಿಂಗ್.
ಮತ್ತು ಸಂಘ ಎಲ್ಲ ಆಟೋ ನಿಲ್ದಾಣ ಸ್ವಲ್ಪ ಅಭಿವೃದ್ಧಿ ಮಾಡಿ, ಕಾಶಾಡ ಅಭಿವೃದ್ಧಿ ಮಾಡಿ ಅಂತ ಬೇರೆ ಬೇರೆ ಎಲ್ಲ ಹೇಳಿದ್ವಿ. ಅದರಲ್ಲಿ ಈ ಬಜೆಟಲ್ಲಿ ಸೇರಿಸಿದ್ದೀರಾ, ಆದರೂ ಅದು ಅನುಷ್ಠಾನಕ್ಕೆ ಬರಲಿಲ್ಲ.
ಅದು ಆಡಳಿತ ಅನುಮೋದನೆಗೆ ಜಿಲ್ಲಾಧಿಕಾರಿಗೆ ಹೋಗಿದೆ. ಯಾವುದು ಪಾರ್ಕ್ ಅಭಿವೃದ್ಧಿ ಮತ್ತೆ welcome board ಮತ್ತೆ ಆಮೇಲೆ ಲೈಟಿಂಗ್ಸ್, ಬೀದಿ ದೀಪಗಳು.
ಅಲ್ಲ, 25, 26 ಬಗ್ಗಲ್ಲಿ ರೂಮ್ ಬಾಡಿಗೆದು ಅದು ಇದು ಆಳುಮೂಳು ಅಂದ್ಕೊಂಡು ಈ ಸರಿ ನಿಮ್ಮ ಪುರಸಭೆ ಅನುದಾನ 1 to double ಆಗಿದೆ.
ಅನುದಾನ ಡಬಲ್ ಯಾಕೆಂದ್ರೆ
ಬರೀ ರಸ್ತೆಗಳಿಗೂ, ನೀರುಗಳಿಗೂ, ಆ ಪೈಪ್ ಲೈನ್ಗೂ, ಚರಂಡಿಗೂ, ಹಾಕಿರೋ ಚರಂಡಿಗೆ, ಹಾಕಿರೋ ರಸ್ತೆಗೆ
ಮತ್ತು ನಮ್ಮ DSS ಸಂಘದ ಎಲ್ಲ ಒಂದು ಅಧ್ಯಕ್ಷಗಳಿಗೆ ಮತ್ತು ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರವರಿಗೆ ಮತ್ತು ಜಾಮಾ ಮಸೀದಿಯ ಒಂದು ಅಧ್ಯಕ್ಷಗಳಿಗೂ ಸಹ ಮತ್ತು ನಮ್ಮ ಎಲ್ಲ ಅಧಿಕಾರಿಗಳು ಮಿತ್ರರಿಗೂ ಸಹ ನಾನು ಈ ಒಂದು ಸಭೆಗೆ ತಮ್ಮ ಸಲಹೆ ಸೂಚನೆ ನೀಡಬೇಕು.
ಪ್ರವಾಸಿಗರ ಆಕರ್ಷಣೆಯಾಗಿ ಕಾಣಬೇಕು. ಆ ಥರ ಏನಾದರೂ ಒಂದು ಮಾಡ್ಕೋಬೇಕು. ಈಗೇನೋ ಚೂರು ಬೋರ್ಡ್ಸ್ ಬರ್ಸಿದ್ರಿ ಅಲ್ಲೇ ರಸ್ತೆಗಳಲ್ಲಿ, ಚೆನ್ನಾಗಿ ಕಾಣ್ತಿದೆ. ಈಗ ಅಲ್ಲಿ ಪಾಪ ಸ್ಟಿಕ್ಕರ್ ಅದು ಅನ್ಸೋದು ಯಾಕೆ ಅಂತೇಳಿ, ಪೋಸ್ಟ್ ಅನ್ಸೋದು ಯಾಕೆ ಅಂತೇಳಿ ಏನೋ ಬರ್ಸಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನವೀನ್ ಚಂದ್ರ ಅವ್ರು ಇದ್ದಾಗ ಊರ ಬಾಗಿಲಿಗೆಲ್ಲ ಪೈಂಟ್ ಮಾಡಿಸಿದ್ರು, ಅದು ಸಹ ಚೆನ್ನಾಗಿದೆ. ಆ ಥರ ಏನಾದರೂ ನಿಮ್ಮ ಕಡೆ ಹೊಸದಾಗಿ ಪಾರ್ಕ್ ತುಮಕೂರು ಜಿಲ್ಲೆಯಲ್ಲಿ ಪಾಗೋಡ ಅಷ್ಟು ಕೆತ್ತಿರತಕ್ಕಂಥ ಪಾರ್ಕ್ಗಳು ಎಲ್ಲೂ ಇಲ್ಲ.
ಪಾರ್ಕ್ಗಳು ಸುಮಾರು ಎಲ್ಲ ಹಂಗೆ ಇದೆ ಸ್ವಾಮಿ.
ಒಂದು ಪಾರ್ಕ್ ಮಾಡಲಿಲ್ಲ. ಇಲ್ಲೇ ಇದ್ದಾರೆ ನಾಗರಾಜ್ ಅವರು. ಗಿಡ ತಂದ್ರಿ, ಇಂದಿರಾ ಕ್ಯಾಂಟೀನ್ ನಾಲ್ಕೈದು ಗಿಡ ಫೋಟೋ ಶೂಟಿಂಗ್ ಮಾಡ್ಕೊಂಡ್ರಿ, ಗಿಡ ನೆಡ್ರಿ ಅಂತೇಳಿ ಗಿಡ ತೆಗ್ಸಿದ್ರು ಕೂಡ ಗಿಡ ಉಣಕ್ ಬರಲ್ಲ ಅಂತ ಪುರಸಭೆ ನಮ್ಮದು. ಏನು ಮಾಡೋದು? ಆಗ್ತಾ ಇದೆಯಪ್ಪ.
ನೀವು ಆಗಿದೆ ಆಗಿಲ್ಲ ಅಂತ ಹೇಳಿದ್ರೆ ನಾವು ಅದನ್ನ ತಗೊಂತೀವಿ. ಇಲ್ಲಿ ಏನಾಗಿದೆ ಅಂತಂದ್ರೆ, ನೀವು ಕೊಟ್ಟಿರೋ ಸಲಹೆ ಸೂಚನೆಗಳನ್ನ ನಾವೇ ಫೈನಲ್ ಮಾಡೋದಲ್ವಾ?
ಯಾವುದು ಆಗಿದೆ?
ಅದನ್ನ ನಾವು ಮತ್ತೆ ನಮ್ಮ ಅವಸತಿ ಚುನಾವಣಾ ಪ್ರತಿನಿಧಿಗಳು ನೀಡಿ ಅದು ಕಾರ್ಯಗತಗೊಳಿಸ್ಕೊಂಡು ಅದಕ್ಕೆ ಬೇಕಾದಂಥ ಒಂದು ಆಯವ್ಯಯದಲ್ಲಿ ಯಾವುದೋ ಒಂದು ಅನುದಾನವನ್ನು ನಾವು ಅದನ್ನು ತಗೊಂಡು ಅದನ್ನು ನಾವು ಇದು ಅನುಷ್ಠಾನಗೊಳಿಸಬೇಕು ಅನ್ನೋ ಒಂದು ರೀತಿಯಿಂದ ಎಲ್ಲ ಒಂದು ನಮ್ಮ ಅಧಿಕಾರಿಗಳನ್ನು ಕರೆದಿದೆ, ಎಲ್ಲ ಒಂದು ನಮ್ಮ ಸಂಘ ಸಂಸ್ಥೆಗಳನ್ನು ಕರೆದಿದ್ದೀವಿ. ದಯವಿಟ್ಟು ಎಲ್ಲರೂ ತಮ್ಮ ಸಲಹೆ ಸೂಚನೆ ನೀಡಬೇಕೆಂದು ನಾನು ಈ ಒಂದು ಸಭೆಯಲ್ಲಿ ಎಲ್ಲರ ಹತ್ರನೂ ಕೇಳ್ಕೊಳ್ತೇನೆ. ಏನೇನು ಬೇಕು ನಮ್ಮ ಒಂದು ಪಟ್ಟಣಕ್ಕೆ, ಒಂದು ಏನೇನು ಅಭಿವೃದ್ಧಿ ಹತ್ರ ನಾವು ಹೋಗ್ತಾ ಇದೀವಿ, ಕೊಂಡೊಯ್ತಿದ್ದೀವಿ, ಇದಕ್ಕಿನ್ನೂ ಹೆಚ್ಚಿಗೆ ಒಂದು ಸಲಹೆ ಸೂಚನೆ ನೀಡಬೇಕು. ಈ ಒಂದು ಸಲಹೆ ಸೂಚನೆ ನೀವು ನೀಡಿದ್ದನ್ನು ನಾವು ಅದನ್ನು ಪರಿಗಣಿಸಿಕೊಂಡು ಅದನ್ನು ನಾವು ಮುಂದೆ ನಮ್ಮ ಆಡಳಿತಾಧಿಕಾರಿಯ ಒಂದು ಹಂತದಲ್ಲಿ ತಗೊಂಡೋಗಿ ಅದನ್ನು ನಾವು ಅವರ ಹತ್ರ.